Anamika Ramesh ಇಬ್ಬರೂ ಕೂಡ ಪಟ್ಟಣದಲ್ಲಿಯೇ ಕೆಲಸ ಮಾಡ್ತಾ ಇದ್ರು. ಅಲ್ಲಿ ಪರಿಸ್ಥಿತಿ ನಿಜಕ್ಕೂ ಚೆನ್ನಾಗಿರಲಿಲ್ಲ. ಭೂಕಂಪಗಳು ಸಂಭವಿಸುತ್ತದೆ, ವಿಪರೀತವಾದ ಗಾಳಿ ಬೀಸುತ್ತದೆ ಎಂದು ಮೊದಲೇ ವಾತಾವರಣ ಶಾಖೆಯವರು ಹೇಳಿದ್ದರಿಂದ ಸುತ್ತಮುತ್ತಲೂ ಇರುವ ಪ್ರದೇಶಗಳೆಲ್ಲ ಖಾಲಿ ಮಾಡಿಸಬೇಕಾಗಿ ಬರುತ್ತದೆ. ಆ ಕಾರಣದಿಂದಲೇ ಪಟ್ಟಣದಲ್ಲೇ ಕೆಲಸ ಮಾಡುತ್ತಿರುವ ಇಬ್ಬರೂ ಕೂಡ ತಿರುಗಿ ಗ್ರಾಮಕ್ಕೆ ಹೋಗಬೇಕು ಎಂದು ಅಂದುಕೊಳ್ಳುತ್ತಾರೆ. ಅಲ್ಲೇ ಇದ್ದು ಕೆಲಸ ಮಾಡಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾರೆ. ಅವರು ಅಲ್ಲೇ ಇದ್ದು ಕೆಲಸ ಮಾಡಿಕೊಳ್ಳುತ್ತಾ ಇರುವಾಗ ಅತ್ತೆ ಶಾರದ ತನ್ನ ಮನಸ್ಸಿನಲ್ಲಿ, ಏನಿ ಹುಡುಗಿ ನಿಜಕ್ಕೂ ಕೆಲಸ ಕೂಡ ಮಾಡದೆ ಯಾವಾಗ್ಲೂ ಕಂಪ್ಯೂಟರ್ ಮುಂದೆ ಕೂತಿರ್ತಾಳೆ. ಮನೆಗೆ ಬಂದ ಸೊಸೆ ಅಂದ್ರೆ ಹೇಗಿರ್ಬೇಕು, ಮೇಲಾಗಿ ತನ್ನ ಇಷ್ಟ ಬಂದ ಹಾಗೆ ಬಟ್ಟೆಗಳು ಹಾಕೋತಾ ಇದ್ದಾಳೆ. ಮನೆಯಲ್ಲಿ ಗಂಡಸರು ಇದ್ದಾರೆ ಅಂತ ಕೂಡ ಅರ್ಥವಾಗ್ತಿಲ್ಲ. ಏನ್ ಹೇಳ್ಬೇಕು ನಿಜಕ್ಕೂ ಈ ಹುಡುಗಿಗೆ ಎಂದು ತನ್ನಲ್ಲಿ ತಾನು ಮಾತನಾಡಿಕೊಳ್ತಾ ಇರ್ತಾಳೆ. ಇಷ್ಟರಲ್ಲಿ ಶಾರದಾಳ ಗಂಡ ಪ್ರಸಾದ್ ಅಲ್ಲಿಗೆ ಬರ್ತಾನೆ. ಏನೇ ಏನ್ ಅಷ್ಟೊಂದು ಆಲೋಚನೆ ಮಾಡ್ತಾ ಕೂತಿದ್ಯಾ? ಇನ್ನೇನಿದೆ, ಈ ಸೊಸೆಯವರು ಬಂದಾಗಿನಿಂದ ಒಂದು ಕೆಲಸ ಕೂಡ ಮಾಡದೆ ಆ ಕಂಪ್ಯೂಟರ್ ಮುಂದೆ ಕೂತ್ಕೊಂಡಿದ್ದಾರೆ. ಅದ್ರ ಬಗ್ಗೆನೇ ಆಲೋಚಿಸ್ತಾ ಇದ್ದೀನಿ. ನಿನ್ನ ಅತ್ತೆ ಬುದ್ಧಿ ತೋರಿಸಿದ್ಯಲ್ಲ ನೀನು. ಇಷ್ಟು ದಿನ ಸೊಸೆ ಕೈಯಿಂದ ಕೆಲಸ ಮಾಡಲಿಲ್ಲ, ಸೊಸೆ ಬರ್ತಲೇ ಕೆಲಸ ಮಾಡ್ಬೇಕು, ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಆಲೋಚಿಸ್ತೀಯ ಯಾಕೆ? ಅವಳನ್ ಪಾಡಿಗಳನ್ ಬಿಟ್ಟು ನಿನ್ ಕೆಲ್ಸವೇನಿದೆ ನೋಡ್ಕೋ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಕೋಪದಿಂದ ಹೊರಗೆ ಬರುತ್ತಾಳೆ. ಅವಳು ಸರಾಸರಿ ಹಟ್ಟಿಗೆ ಹೋಗಿ ಎಮ್ಮೆ ಹಾಕಿದ ಸಗಣಿ ತಂದು ಮನೆ ಮುಂದೆ ಚೆಲ್ಲಿ ರಂಗೋಲಿ ಇಡುತ್ತಾಳೆ. ಹಾಗೆ ಮಾಡುತ್ತಾ ಇರುವಾಗ ಒಳಗಿರುವ ಸೊಸೆಗೆ ಏನೋ ಒಂದು ತರವಾದ ದುರ್ವಾಸನೆ ಬರುತ್ತದೆ. ಹೊರಗೆ ಬಂದು ನೋಡುತ್ತಾಳೆ. ಅಲ್ಲಿ ಅತ್ತೆ ಮಾಡುತ್ತಾ ಇರುವ ಕೆಲಸ ನೋಡಿ, ಏನತ್ತೆ ಇದು ವಿಪರೀತವಾದ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ, ನೀವೇನಕ್ಕೆ ಹೀಗೆ ಮಾಡ್ತಾ ಇದ್ದೀರಾ? ಸಗಣಿ ನೀರಂತಾರಮ್ಮ ಇದನ್ನ, ನಿಮ್ ಪಟ್ಟಣದಲ್ಲಿ ಇಂಥದ್ದೆಲ್ಲ ಇರಲ್ವಾ? ಅಂತದ್ದೇನೂ ಇರೋದಿಲ್ಲ, ಇಂಥದ್ದು ಮಾಡಬೇಡಿ, ಆದ್ರಿಂದ ನಮಗೆ ಇಲ್ಲ ಸಲ್ಲದ ರೋಗ ಬರುತ್ತೆ. ಹಾಗೆ ಅಂದಿದ್ದರಿಂದ ಅತ್ತೆಗೆ ಕೋಪ ಬಂದು, ಅದ್ರ ಬಗ್ಗೆ ನಿಂಗೇನ್ ಗೊತ್ತೇ ಎಂದು ಹಾಗೆ ಮಾತನಾಡಲಿಕ್ಕೆ ಶುರು ಮಾಡುತ್ತಾಳೆ. ಆಕೆ ಹಾಗೆ ದೊಡ್ಡ ದೊಡ್ಡದಾಗಿ ಅರ್ಚಲಿಕ್ಕೆ ಶುರು ಮಾಡಿದಾಗ Anamika ಕೋಪದಿಂದ, ನಾನು ನಿಮ್ ಜೊತೆ ಇಲ್ಲಿ ಜಗಳವಾಡಲಿಕ್ಕೆ ಬಂದಿಲ್ಲ, ವಿಷಯ ಹೇಳೋದಕ್ಕೆ ಬಂದೆ ಅಷ್ಟೇ ಎಂದು ಕೋಪದಿಂದ ಒಳಗಡೆಗೆ ಹೋಗುತ್ತಾಳೆ. ಆ ಮಾತುಗಳನ್ನೆಲ್ಲ ಕೇಳುತ್ತಾ ಇರುವ ಅನಾಮಿಕಳ ಗಂಡ ರಮೇಶ್, ಏನಾಯ್ತು, ಏನ್ ಹಿಡಿತು, ಯಾಕೆ ಹಾಗೆ ಅರಚ್ತಾ ಇದೀಯಾ ಎಂದು ಪ್ರಶ್ನಿಸುವಾಗ Anamika ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ನಾನು ನಿನ್ಗೆ ಮೊದ್ಲೇ ಹೇಳಿದ್ದೆ ಅಲ್ಲ, ಹಳ್ಳಿಯಲ್ಲಿ ಇಂಥದ್ದೆಲ್ಲ ಇರುತ್ತೆ ಅಂತ. ಅದೆಲ್ಲವನ್ನು ನೀನು ಅಂಗೀಕರಿಸಬೇಕಾಗಿತ್ತು, ಇಲ್ಲ ಅಂದ್ರೆ ಹೀಗೆ ಜಗಳ ಶುರುವಾಗುತ್ತೆ. ಅದಕ್ಕೆ Anamika ಏನೋ ಮಾತನಾಡದೆ ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾಳೆ. ಹೀಗೆ ಚಿಕ್ಕದಕ್ಕೆ ದೊಡ್ಡದಕ್ಕೆ ಅತ್ತೆ ಜಗಳ ಮಾಡ್ತಾ ಇರ್ತಾಳೆ. ಅದೆಲ್ಲವನ್ನು Anamika ಸ್ವಲ್ಪವೂ ಸಹಿಸ್ತಾ ಇರ್ಲಿಲ್ಲ.
ಹೀಗೆ ಒಂದು ದಿನ ಅತ್ತೆಯವರು ಅನಾಮಿಕಳ ಹತ್ರ, ಏನಮ್ಮ, ನಾನು ನಿನ್ ಜೊತೆ ಬಹಳ ಬೇಜಾರಾಗಿ ಹೋಗಿದೆ ಅಮ್ಮ, ಅದಕ್ಕೆ ಒಂದು ನಿರ್ಣಯ ತಗೋತಾ ಇದ್ದೀನಿ. ನೀನು ಇಲ್ಲಿ ಕೆಲಸ ಮಾಡಿದ್ರೆ ಮನೇಲಿರು, ಇಲ್ಲ ಅಂದ್ರೆ ಮನೆಯಿಂದ ಹೊರಟೋಗು ಎಂದು ಅನ್ನುತ್ತಾಳೆ. ಆ ಮಾತನ್ನು ಕೇಳುತ್ತಲೇ Anamika, ನಾನು ಕೂಡ ಅದೇ ಅಂದ್ಕೋತಾ ಇದ್ದೀನಿ ಅತ್ತೆ, ನಮ್ಮ ಮನೆಗೆ ಹೊರಟೋಗ್ಬೇಕು ಅಂತ. ನಿಮ್ಮ ಮಗ ಕೂಡ ನಮ್ಮನೆಗೆ ಬರ್ತಾನೆ. ನನ್ ಮಗ ಯಾಕೆ ಬರ್ತಾನೆ? ಅವನನ್ನೇನು ಮನೆಯಳಿ ಅಂದ್ಕೊಂಡಿದ್ಯಾ? ಅಂತದ್ದೇನು ನಡೆಯಲ್ಲ. ಅಸಲು ನಿಮ್ಮ ಉದ್ದೇಶ ಏನತ್ತೆ? ನಾವು ನಿಜವಾಗಿ ದೂರವಾಗಿರ್ಬೇಕು ಅಂತ, ಬೇರೆ ಆಗ್ಬೇಕು ಅಂತ ನೀವು ಅಂದ್ಕೋತಿದ್ದೀರಲ್ಲ, ಹಾಗೆ ನಾನೆಂದಕ್ಕೆ ಅಂದ್ಕೋತೀನಿ? ಹಾಗೆ ಇಬ್ಬರ ಮಧ್ಯ ಚಿಕ್ಕ ವಾಗ್ಯುದ್ಧ ನಡೆಯುತ್ತದೆ, ದೊಡ್ಡದಾಗುತ್ತದೆ. ಗಂಡಸರು ಕೂಡ ಬಂದು ಮಾತನಾಡುತ್ತಾರೆ. ತಪ್ಪು ಯಾರು ಎನ್ನುವುದು ಅವ್ರಿಗೆ ತುಂಬಾ ಚೆನ್ನಾಗಿ ಅರ್ಥವಾಗುತ್ತೆ. ಶಾರದಾ, ಬಾಯಿ ಮುಚ್ಕೊಂಡು ಒಳಗಡೆ ಹೋಗಿ, ಇನ್ನೇನು ಹೆಚ್ಚು ಮಾತಾಡಬೇಡ ಎಂದು ಗಟ್ಟಿಯಾಗಿ ಅರಚದಿಂದ ಆಕೆ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಸುತ್ತಮುತ್ತಲಿನವರೆಲ್ಲ ಕೂಡ ಜಗಳ ಮಾಡ್ತಾ ಇರ್ತಾರೆ. ಅವರಲ್ಲಿ ಅವರು ಹೀಗೆ ಮಾತಾಡ್ಕೋತಾರೆ, ಪಟ್ನದ ಸೊಸೆ ಆ ಮನೆಗೆ ಬಂದ್ಮೇಲೆ ಮನೇಲಿ ಯಾವಾಗ್ಲೂ ಜಗಳವಾಡ್ತಾನೇ ಇರ್ತಾರೆ. ಆ ಜಗಳ ಈಗ ಹೀಗೆ ಕಡಿಮೆ ಆಗೋದಿಲ್ಲ. ಸೊಸೆಂದ್ರು ಬಂದ್ಮೇಲೆ ಹಾಗೆ ಹೀಗೆ ಇರುತ್ತೆ. ಅದ್ರಲ್ಲಿ ನಾವು ಯಾರದು ತಪ್ಪು ಅನ್ನಕ್ಕಾಗಲ್ಲ. ಒಂದ್ಸಲ ಅತ್ತೆದು ಕೂಡ ತಪ್ಪಾಗಬಹುದು, ಒಂದೊಂದ್ಸಲ ಸೊಸೆದು ಕೂಡ ತಪ್ಪಾಗಬಹುದು ಎಂದು ಅವ್ರ ಬಗ್ಗೆ ಮಾತನಾಡ್ಕೋತಾರೆ. ಆ ದಿನ ಹಾಗೆ ಕಳೆದು ಹೋಗುತ್ತದೆ. ಮಾರನೇ ದಿನ ಬೆಳಿಗ್ಗೆ Anamika ನಿದ್ರೆಯಿಂದ ಏಳುವ ಸಮಯಕ್ಕೆ ಮನೆಯ ಮುಂದೆ ಒಂದು ಬೆಂಕಿ ಬೆಳಗುತ್ತಾ ಇರುತ್ತದೆ. ಅದನ್ನು ನೋಡಿದ Anamika, ಇದು ಸಂಕ್ರಾಂತಿ ಸಮಯ ಕೂಡ ಅಲ್ವಲ್ಲ, ಇಲ್ಲಿ ಹೀಗೆ ಬೆಂಕಿ ಯಾಕೆ ಹಾಕಿದ್ದೀರಾ ಅಂದುಕೊಳ್ಳುತ್ತಾ ಇರುವಾಗ ಅದನ್ನು ನೋಡ್ತಾ ಇರ್ತಾಳೆ. ಅಷ್ಟರಲ್ಲಿ ತನ್ನ ಬಟ್ಟೆಗಳಿವೆ. ಅದನ್ನು ನೋಡಿ Anamika ಬಹಳ ಗಾಬರಿಯಾಗಿ ಒಳಗಡೆಗೆ ಹೋಗುತ್ತಾಳೆ. ಇಷ್ಟರಲ್ಲಿ ಅತ್ತೆ ಮತ್ತೆ ಕೆಲವು ಬಟ್ಟೆಗಳನ್ನು ತಂದು ಅದರಲ್ಲಿ ಹಾಕೋದಕ್ಕೆ ಹೋಗ್ತಾ ಇರ್ತಾರೆ. ಅತ್ತೆ, ನೀವೇನ್ ಮಾಡ್ತಾ ಇದ್ದೀರಾ? ನಿಜಕ್ಕೂ ನನ್ ಬಟ್ಟೆ ಏನಕ್ಕೆ ಬೆಂಕಿಲಿ ಹಾಕ್ತಾ ಇದ್ದೀರಾ? ನಿಜಕ್ಕೂ ನಿಮ್ಗೆ ಅಧಿಕಾರ ಯಾರ್ ಕೊಟ್ರು? ಸಾವಿರಕ್ಕೆ ಸಾವಿರ ರೂಪಾಯಿ ಕೊಟ್ಟು ತಂದ ಬಟ್ಟೆ ಇದು, ಸ್ವಲ್ಪ ಆದ್ರೂ ಬುದ್ಧಿ ಇರ್ಬಾರ್ದಾ? ನೋಡಮ್ಮ, ಈ ಹಳ್ಳಿಯಲ್ಲಿ ಇಂತಹ ಬಟ್ಟೆಗಳು ಹಾಕೊಳ್ಳೋದು ಆಗೋಲ್ಲ ಅಂತ ನಿಂಗೆ ಎಷ್ಟೋ ಸಲ ಹೇಳಿದ್ದೀನಿ. ಆದ್ರೂ ನೀನು ನನ್ ಮಾತ್ ಕೇಳ್ತಾ ಇಲ್ಲ, ಅದಕ್ಕೆ ಹೀಗೆ ಮಾಡ್ತಾ ಇದ್ದೀನಿ. ಈಗ ನಿಂಗೆ ಹಾಕೊಳ್ಳೋದಕ್ಕೆ ಬಟ್ಟೆನೇ ಇಲ್ಲ, ಇನ್ನು ಸೀರೆಗಳು ಮಾತ್ರ ಉಟ್ಕೊಂಡ್ ತಿರ್ಗ್ಬೇಕು. ನೀವು ನನಗೆ ಆ ವಿಷಯ ಹೇಳಿದ್ರೆ ಕನಿಷ್ಠ ಅದನ್ನ ನಾನು ಯಾರಿಗಾದ್ರೂ ಕೊಡ್ತಾ ಇದ್ದಲ್ಲ ಅತ್ತೆ. ಈ ಊರಲ್ಲಿ ಯಾರಿಗೆ ಕೊಡ್ತೀಯ ಹೇಳು? ಅದನ್ನ ಇಲ್ಲಿ ಭಿಕ್ಷುಕರು ಕೂಡ ತಗೊಳ್ಳಲ್ಲ, ಅದಕ್ಕೆ ಹೀಗೆ ಮಾಡಿದ್ದೀನಿ. ಆ ಮಾತಿಗೆ Anamika ಅಳುತ್ತಾ ಒಳಗಡೆಗೆ ಹೋಗಿ ತನ್ನ ಗಂಡನ ಹತ್ರ ಅದೇ ವಿಷಯವನ್ನು ಹೇಳುತ್ತಾಳೆ. ಅದರಿಂದ ಅವನು ಬಹಳ ಕೋಪದಿಂದ ತಾಯಿ ಹತ್ರ ಬಂದು, ಅಮ್ಮ, ನಾವು ಮನೆಗೆ ಬಂದಾಗಿನಿಂದ ನೋಡ್ತಾ ಇದ್ದೀನಿ, ನೀನ್ ಯಾಕೆ ಅನಾಮಿಕಂಗೆ ಹಾಗೆ ನಡ್ಕೋತಾ ಇದ್ಯಾ? ನನ್ಗೇನು ಅರ್ಥವಾಗ್ತಿಲ್ಲ. ನೀನು ಮಾಡ್ತಾ ಇರೋದು ತಪ್ಪು ಅಂತ ನನಗೆ ಅರ್ಥವಾಗ್ತಾ ಇದೆ. ನಾವು ಮನೇಲಿರೋದು ನಿಂಗೆ ಇಷ್ಟವಿಲ್ವಲ್ಲ, ಹೇಳು, ನಾವು ಹೊರಟೋಗ್ತೀವಿ.
ಅಯ್ಯೋ, ಅದೇನು ಹಾಗಂತ್ಯಾ? ಅಕ್ಕಪಕ್ಕದವರೆಲ್ಲ ಕೂಡ ನಿನ್ನ ಸೊಸೆ ಅಂತ ಬಟ್ಟೆ ಹಾಕೋತಾ ಇದ್ದಾಳೆ, ಇಂಥ ಬಟ್ಟೆ ಹಾಕೋತಿದ್ದಾಳೆ, ಅದು ಮಾಡ್ತಾಳೆ ಇದು ಮಾಡ್ತಾಳೆ ಅಂತ ಮಾತಾಡ್ತಾ ಇದ್ರೆ ನನಗೆ ಹೇಗಿರುತ್ತೆ ಹೇಳು? ಅದಕ್ಕೆ ಹೀಗೆ ಮಾಡ್ದೆ, ಇದಕ್ಕಿಂತ ಬೇರೆ ಮಾರ್ಗ ಸಿಕ್ಕಿಲ್ಲ ನಂಗೆ. ಹೌದಾ, ಸರಿ, ಹಾಗಾದ್ರೆ ನಮಗ್ ಕೂಡ ಇನ್ನೊಂದು ಮಾರ್ಗ ಸಿಕ್ಕಿಲ್ಲ. ಒಂದು ಮಾತು ಹೇಳ್ಬೇಕು ಅಂತ ಇದ್ದೀನಿ, 2 ನಿಮಿಷದಲ್ಲೇ ಹೇಳ್ತೀನಿ ಎಂದು ಒಳಗಡೆಗೆ ಹೋಗುತ್ತಾನೆ. ಅನಾಮಿಕಳ ಜೊತೆ ಬಟ್ಟೆಗಳನ್ನು ಜೋಡಿಸುವಂತಾನೆ. ಇನ್ನು ಆಕೆ ಬಟ್ಟೆ ಜೋಡಿಸಿಕೊಳ್ಳುತ್ತಾಳೆ. ಇಬ್ಬರು ಕೂಡ ಅದನ್ನು ತೆಗೆದುಕೊಂಡು ಹೊರಗೆ ಬರುತ್ತಾರೆ. ತಾಯಿಯ ಹತ್ರ, ನಾವು ಈ ಮನೆಯಿಂದ ಹೊರಟು ಹೋಗ್ತಾ ಇದ್ದೀವಿ. ಯಾಕೋ, ಏನಾಯ್ತು? ಈಗ ನಾನು ಏನ್ ಮಾಡ್ದೆ ಅಂತ ನಿಂಗೆ ತಪ್ಪಾಗಿ ಯಾಕೆ ಅನ್ನಿಸ್ತು? ಅಮ್ಮ, ನೀನು ತಪ್ಪು ಮಾಡಿದ್ಯೋ ಇಲ್ವೋ ಅಂತ ಯಾರಿಗಾದ್ರೂ ಹೇಳಿದ್ರೆ ಅವರೇ ಹೇಳ್ತಾರೆ, ನಮ್ಮನ್ನ ಹೋಗೋಕ್ ಬಿಡು ಎಂದು ಇಬ್ಬರು ಅಲ್ಲಿಂದ ಹೊರಗೆ ಬರುತ್ತಾರೆ. ಏನು ಅಂದ್ರೆ, ನಾವು ನಮ್ಮ ಮನೆಗೆ ಹೋದ್ರೆ ಅಲ್ಲಿ ನಿಮ್ಗೆ ಬೆಲೆ ಇರೋದಿಲ್ಲ, ಇಲ್ಲೇ ಇದ್ರೆ ನನಗೆ ಬೆಲೆ ಇರೋಲ್ಲ. ಅದಕ್ಕೆ ನಾವು ಇಲ್ಲೇ ಏನಾದ್ರೂ ಮನೆ ಬಾಡಿಗೆಗೆ ತಗೊಂಡಿರೋಣ, ಇಲ್ಲ ನಮ್ಮ ಹತ್ರ ಉಳಿತಾಯ ಮಾಡಿರೋ ದುಡ್ಡಿನಿಂದ ಒಂದು ಮನೆ ಕೊಂಡ್ಕೊಂಡು ಇಲ್ಲೇ ಇರೋಣ. ಅದಕ್ಕೆ ಅವನು ಕೂಡ ಸರಿ ಅನ್ನುತ್ತಾನೆ. ಒಂದು ಮನೆಯನ್ನು ಕೊಂಡ್ಕೊಂಡು ಅವರು ಅಲ್ಲೇ ಇರ್ತಾರೆ. ಆ ಮನೆ ಕೂಡ ಶಾರದಾ ಅವರ ಬೀದಿಯಲ್ಲೇ ಇರುತ್ತದೆ. ಆ ದಿನದಿಂದ Anamika ತನಗೆ ಹಿಡಿಸಿದ ಬಟ್ಟೆಗಳನ್ನು ಹಾಕಿಕೊಂಡು ಇಷ್ಟ ಬಂದ ಹಾಗೆ ಇರುತ್ತಾಳೆ. ಮೇಲಾಗಿ ಕಾಂತಮ್ಮ ಅನ್ನುವ ಕೆಲಸದವಳನ್ನು ಕೂಡ ಇಟ್ಕೋತಾಳೆ. ಕಾಂತಮ್ಮ ಬೆಳಿಗ್ಗೆ ಆ ಮನೆಗೆ ಬಂದು ತನ್ನ ಕೆಲಸಗಳನ್ನು ತಾನು ಮಾಡ್ಕೋತಾ ಇರ್ತಾಳೆ. ಒಂದು ದಿನ ಕಾಂತಮ್ಮ ಯಾವತ್ತಿನ ಹಾಗೆ ಕೆಲಸಕ್ಕೆ ಹೋಗ್ತಾ ಇರುವಾಗ ಶಾರದಾ ಕಾಣಿಸಿ, ಏನು ಕಾಂತಮ್ಮ, ನನ್ ಸೊಸೆ ಏನಂತ ಇದ್ದಾಳೆ ನಿಂಗೆ? ಸಂಬಳ ಸರಿಯಾಗಿ ಕೊಡ್ತಾ ಇದ್ದಾಳ? ಅದ್ ಹಾಕೋ ಬಟ್ಟೆಗಳು ಹೇಗಿದೆಯೋ ನೋಡಿದ್ಯಲ್ಲ? ತಪ್ಪೇನಿದೆ ಅಮ್ಮ ಆ ಬಟ್ಟೆಗಳು ಹಾಕೊಳ್ಳೋದ್ರಲ್ಲಿ? ಮನುಷ್ಯ ಸಕ್ರಮವಾಗಿದ್ರೆ ಸಾಲ್ದ? Anamika ಅವರ ಬುದ್ಧಿ ತುಂಬಾ ಒಳ್ಳೇದಮ್ಮ. ಇಲ್ಲಿರುವ ಎಲ್ಲರ ಹಾಗೆ ಒಬ್ರ ಮಾತನ್ನ ಒಬ್ರಿಗೆ ಹೇಳಲ್ಲ, ಎಲ್ಲಿವರೆಗೂ ಅಗತ್ಯವೋ ಅಷ್ಟೇ ಮಾತಾಡ್ತಾಳೆ. ಸಹಾಯ ಏನಾದ್ರೂ ಕೇಳಿದ್ರೆ ಇಲ್ಲ ಅನ್ನೋದೇ ಕೊಡ್ತಾಳೆ. ಇಷ್ಟು ಒಳ್ಳೆ ಸೊಸೆ ದೊರಕೋದು ನಿಮ್ಮ ಅದೃಷ್ಟ. ಆ ಮಾತು ಕೇಳುತ್ತಲೇ ಶಾರದ ಕೋಪದಿಂದ, ನನ್ ಬಗ್ಗೆ ಏನಾದ್ರೂ ಹೇಳಿದ್ಲ ಅದು? ಅವಳ ನಡವಳಿಕೆ ನೋಡಿ ಅವಳಿಂದ ನನ್ ಮಗಂಗೆ ವಿಚ್ಛೇದನ ಕೊಡ್ಸೋಣ ಅಂದ್ಕೊಂಡೆ. ಅವಳನ್ನ ಬಿಡಿಸಿ ಬೇರೆ ಹುಡುಗಿ ಜೊತೆ ಮದುವೆ ಮಾಡ್ಬೇಕು ಅಂತ ನಿರ್ಣಯಿಸ್ದೆ. ಆದ್ರೆ ಇಲ್ಲೆಲ್ಲ ತಾರ್ಮಾರಾಗಿ ಹೋಯ್ತು. ಚಿಚಿ, ಏನಮ್ಮ, ಆಕೆ ನಿಮ್ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದಾಳೆ. ನಾನು ನಿಮ್ ಮಾತನ್ ಕೇಳಿದ್ರೆ ನನಗೆ ನಿಜವಾಗಿ ಅಸಹ್ಯ ಅನ್ಸುತ್ತೆ. ದಯವಿಟ್ಟು ಹೊರಟೋಗಿ, ಇಂಥ ಮಾತು ಯಾರಿಗೂ ಹೇಳ್ಬೇಡಿ, ಬಾಯಲ್ಲಿ ಹುಳ ಬೀಳುತ್ತೆ ಎಂದು ಹೇಳಿ ಕಾಂತಮ್ಮ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ಮಾತನ್ನು ಕೇಳಿ ಶಾರದಾ ಕಾಂತಮ್ಮನನ್ನು ಕೂಡ ಬೈಕೊಳ್ಳುತ್ತಾ ತನ್ನ ಮನೆಯೊಳಗೆ ಹೋಗುತ್ತಾಳೆ. ಆಗಲೇ ಪ್ರಸಾದ್, ಏನೇ ನಿನ್ನ ಮನಸ್ಸಿನಲ್ಲಿ ಇಷ್ಟೆಲ್ಲ ಕುಟಿಲ ಇದೆ ಅಂತ ನನಗೀಗ ಅರ್ಥವಾಯ್ತು.
ಕಾಂತಮ್ಮನ ಹತ್ರ ಏನ್ ಮಾತಾಡಿದ್ಯೋ ನಾನು ಕೇಳಿಸ್ಕೊಂಡೆ. ನೀನು ನಿನ್ನ ಅಣ್ಣನ ಮಗಳನ್ನ ಅವನಿಗೆ ಕೊಟ್ಟು ಅವನಿಗೆ ಮದುವೆ ಮಾಡ್ಬೇಕು ಅಂತ ಎಣಿಸ್ಕೊಂಡಿದ್ದೆ ಅಲ್ಲ? ಛೀ, ಅಂತದ್ದೇನು ಇಲ್ಲ ರೀ, ನಾನೇನಕ್ಕೆ ಮಾಡ್ತೀನಿ ಅಂತ ಕೆಲ್ಸ? ಯಾಕೆ ಅಂದ್ರೆ ಅಂತಹ ಹಳ್ಳಿಯ ಮೊದ್ದನ್ನ ನೀನ್ ಹೇಳಿದ ಮಾತು ಕೇಳ್ತಾಳೆ. ತುಂಬಾ ಆಸ್ತಿ ಇದೆ, ಆಸ್ತಿ ಎಲ್ಲ ನಿನಗೆ ಸ್ವಂತವಾಗುತ್ತೆ. ಕುಕ್ಕಿದ ಹೇನಿನಾಗೆ ಬಿದ್ದಿರ್ತಾಳೆ ಅಂತ ಹೇಳಲಾರ್ದಷ್ಟು ಕೆಟ್ಟ ಕೆಲ್ಸ ಮಾಡಿದ್ಯಲ್ಲೇ. ಆದ್ರೆ ನಿನ್ನ ಮಗ ಸೊಸೆ ಒಂದೇ ಮಾತಿನಿಂದ ಇದ್ದಿದ್ರಿಂದ ಅವೆಲ್ಲ ತಾರುಮಾರಾಗಿ ಹೋಯ್ತು ಎಂದು ಗಟ್ಟಿಯಾಗಿ ಅರಚುತ್ತಾನೆ. ಶಾರದಾ ಏನು ಮಾತನಾಡದೆ ತಲೆ ತಗ್ಗಿಸಿಕೊಳ್ಳುತ್ತಾಳೆ. ನಿನ್ನ ಹೊಟ್ಟೆ ಕಿಚ್ಚು ಕುತಂತ್ರಗಳು ಸುತ್ತಮುತ್ತಲಿನವರಿಗೆ ಅರ್ಥವಾದ್ರೆ ಅವರು ಕೂಡ ನಿನ್ನತ್ರ ಮಾತಾಡಲ್ಲ, ಮೇಲಾಗಿ ಅನಾಮಿಕಳನ್ನೇ ಮೆಚ್ಕೋತಾರೆ ಎಂದು ದೊಡ್ಡದಾಗಿ ಅರಚುತ್ತಾನೆ. ಸುತ್ತಮುತ್ತಲಿನವರು ಕೂಡ ಆ ಮಾತುಗಳನ್ನೆಲ್ಲ ಕೇಳಿಸ್ಕೊತಾರೆ. ಆಗ ಅವರಲ್ಲಿ ಅವರು ಮಾತನಾಡಿಕೊಳ್ತಾ, ಅಯ್ಯೋ, ಅನಗತ್ಯವಾಗಿ ತನ್ನ ಸೊಸೆನ ತಪ್ಪು ಮಾಡಿದ್ಲೆ, ಈ ದಿನ ನಿಜವೇನೋ ಅಂತ ತಿಳಿದು ಹೋಯ್ತು, ಇಂಥವ್ರಿಗೆ ದೂರವಾಗಿರೋದು ಬಹಳ ಒಳ್ಳೇದು ಎಂದುಕೊಳ್ಳುತ್ತಾರೆ. ಇನ್ನು ಆ ದಿನದಿಂದ ಅನಾಮಿಕಳ ಜೊತೆ ಎಲ್ಲರೂ ಕೂಡ ಬಹಳ ಚೆನ್ನಾಗಿ ಮಾತನಾಡುತ್ತಾರೆ. Anamika ಏನು ಎನ್ನುವುದು ಎಲ್ಲರಿಗೂ ಅರ್ಥವಾಗುತ್ತೆ. ಆಕೆ ಬಗ್ಗೆ ತಿಳಿದುಕೊಂಡವರೆಲ್ಲ ಅತ್ತೆ ಜೊತೆ ಮಾತನಾಡದೆ ಅನಾಮಿಕಳ ಜೊತೆ ಪ್ರೇಮದಿಂದಿರುತ್ತಾರೆ. ಈಗ ಪಟ್ಟಣದ ಸೊಸೆ ಎಲ್ಲರ ಫೇವರೇಟ್ ಸೊಸೆಯಾಗಿ ಬಿಡುತ್ತಾಳೆ. ಶಾರದಂಗೆ 2 ದಿನದಿಂದ ನಿದ್ರೆನೇ ಬರ್ತಾ ಇರ್ಲಿಲ್ಲ. ಮನೆಯಲ್ಲಿ ಅವಳ ಇಬ್ಬರು ಸೊಸೆಯಂದಿರು Anamika, ಅಂಜಲಿ ಜಗಳವಾಡ್ತಾನೇ ಇರ್ತಾರೆ. ಅದರಿಂದ ಗಂಡು ಮಕ್ಕಳು ರಮೇಶ್, ಅರವಿಂದ್ ಕೂಡ ಮಾತನಾಡ್ತಾ ಇರ್ಲಿಲ್ಲ. ಕಣ್ಣ ಮುಂದೆ ತನ್ನಿಬ್ಬರು ಮಕ್ಕಳು ಹಾಗೆ ಅರಚಿಕೊಂಡು ಹೊಡೆದಾಡ್ಕೊಡ್ತಾ ಇದ್ರೆ ಸಹಿಸಲಾರ್ದೆ ಹೋಗ್ತಾಳೆ ಶಾರದಾ. ಏನು ಅಂದ್ರೆ ಹೀಗೆ ನಡೀತಾ ಇದೆ, ಮಕ್ಕಳಿಬ್ರು ಹೀಗೆ ಜಗಳಾಡ್ತಾನೆ ಇದ್ದಾರೆ, ಸೊಸೆಂದರ ಮಧ್ಯೆ ತಲೆ ಎತ್ತಿದ ಜಗಳ ಈಗ ಎಲ್ಲಿಗೆ ದಾರಿ ತೆಗೆಯುತ್ತೋ ಏನೋ. ಏನೇ ನಿಂಗೆ ತುಂಬಾ ಸಲ ಹೇಳಿದೀನಿ, ಮಕ್ಕಳನ್ನು ಹೆತ್ತು ಬೆಳೆಸಿ ಮದುವೆ ಮಾಡುವವರೆಗೆ ನಮ್ಮ ಜವಾಬ್ದಾರಿ, ಆಮೇಲೆ ಅವರ ದಾರಿ ಅವರೇ ನೋಡ್ಕೋತಾರೆ ಅಂತ, ನಾವು ಅವರ ಮಧ್ಯೆ ತಲೆ ಹಾಕ್ಬಾರ್ದು ಅಂತ. ಆದ್ರೂ Anamika ಜಗಳವಾಡುವ ತರದವಳಲ್ವಲ್ಲ, ಎಲ್ರ ಜೊತೆ ಬೆರ್ತ್ ಹೋಗ್ತಾಳೆ. ಆ ಅಂಜಲಿ ಜೊತೆ ಯಾಕೆ ಜಗಳವಾಡ್ತಾ ಇದ್ದಾಳೆ? ಸುತ್ತಮುತ್ತಲಿನವರೆಲ್ಲರೂ ಸೊಸೆಂದ್ರ ಬಗ್ಗೆ ಮಾತಾಡ್ಕೊಂಡು ನಗ್ತಾ ಇದ್ದಾರೆ ರೀ. ಹೊರಗಡೆ ಹೋಗ್ಬೇಕು ಅಂದ್ರೆ ಭಯವಾಗುತ್ತೆ, ಯಾರ್ ಏನ್ ಕೇಳ್ತಾರೋ ಏನೋ ಅಂತ, ಯಾರ್ ಏನ್ ಅಂತಾರೋ ಏನೋ ಅಂತ ಭಯವಾಗ್ತಾ ಇದ್ದಾರೆ. ಇನ್ನೇನು ಆಲೋಚಿಸ್ಬೇಡ ಬಿಡು, ಏನು ನಡೆಯುತ್ತೋ ನೋಡ್ತಾ ಇರೋಣ. ಒಂದು ವಿಷಯ ನೆನಪಿನಲ್ಲಿ ಇಟ್ಕೋ ಶಾರದಾ, ಏನಕ್ಕಾದ್ರೂ ನಾವು ಸಿದ್ಧವಾಗಿರ್ಬೇಕು, ಅದು ಏನಾದ್ರೂ ನಡೀಲಿ, ನೀನು ಮಾತ್ರ ದುಃಖ ಪಡಬೇಡ. ಹಾಗೆ ಪ್ರಸಾದ್ ತನ್ನ ಹೆಂಡತಿ ಶಾರದಂಗೆ ಹೇಳಿ ಸಮಾಧಾನಿಸುತ್ತಾನೆ. ಇನ್ನು ಮಾರನೇ ದಿನ ಬೆಳಿಗ್ಗೆಯೇ ರಮೇಶ್, ಅರವಿಂದ್ ಇಬ್ಬರು ಮತ್ತೆ ಜಗಳವಾಡಲಿಕ್ಕೆ ಶುರು ಮಾಡ್ತಾರೆ. ಏನೋ ನೀನು ನಿನ್ ಹೆಂಡತಿ ಇಷ್ಟ ಬಂದ ಹಾಗೆ ಮಾಡ್ತಾ ಇದ್ರೆ ನೋಡ್ತಾ ಸುಮ್ನೆ ಇರ್ತೀವಿ ಅಂದ್ಕೊಂಡಿದ್ಯಾ? ನಾವು ಚೆನ್ನಾಗೇ ಇದ್ದೀವಿ, ನೀನು ಅತ್ತಿಗೆ ಸ್ವಲ್ಪ ಮರ್ಯಾದೆ ಕೊಟ್ರೆ ಚೆನ್ನಾಗಿರುತ್ತೆ. ಬಾಯಿಗ್ ಬಂದ ಹಾಗೆ ಮಾತಾಡ್ತಾ ಇದ್ರೆ ಮೌನವಾಗಿರ್ತೀವಿ ಅಂದ್ಕೊಂಡಿದ್ಯಾ? ನಮ್ಗೆ ಕೋಪ ಬಂದ್ರೆ ಕೈ ಕೂಡ ಕೆಲ್ಸ ಹೇಳ್ಬೇಕಾದ ಕೆಲ್ಸ ಬರುತ್ತೆ. ಏನೋ ನಮ್ಮನ್ನ ನೀನ್ ಹೊಡಿಬೇಕು ಅಂತಿದ್ಯಾ? ಹೊಡಿತೀಯಾ ಏನೋ? ಸರಿ ಹೊಡಿಯೋ, ಹೊಡಿ ನೋಡೋಣ.
ಅಲ್ಲಿಯೇ ನಿಂತ್ಕೋ, ಮೈ ಮೇಲೆ ಬರ್ಬೇಡ. ಇಷ್ಟು ದಿನ ಸಹಿಸಿದೀವಿ, ಇನ್ನು ಸಹಿಸೋದಿಲ್ಲ. ಏಯ್, ಹಿಡಿತದಲ್ಲಿರು, ಜಗಳವಾಡ್ಬೇಡ. ಹಾಗೆ ರಮೇಶ್ ಕೋಪದಿಂದ ಕುದಿಯುತ್ತಾ ಅರವಿಂದ್ ಮೇಲೆ ಕೈ ಮಾಡುತ್ತಾನೆ. ಅರವಿಂದ್ ಕೂಡ ಕೋಪದಿಂದ ತನ್ನ ಅಣ್ಣ ಅಂತ ಕೂಡ ನೋಡದೆ ರಮೇಶನ ಕಾಲರ್ ಹಿಡ್ಕೊಂಡು ಎಳಿತಾನೆ. ಸ್ವಲ್ಪ ಹೊತ್ತಿಗೆ ಇಬ್ಬರು ಅರಚುವುದು ಹೆಚ್ಚಾಗುತ್ತದೆ. ಇನ್ನು ಶಾರದಾ ಪ್ರಸಾದ್ ಅವರ ಮಧ್ಯದಲ್ಲಿ ಸೇರ್ಕೊಂಡು ಆ ಜಗಳವನ್ನು ನಿಲ್ಲಿಸ್ತಾರೆ. ಸಾಕು, ನಿಲ್ಲಿಸ್ರೋ, ನಿಲ್ಲಿಸಿ. ನಮ್ಮ ಕಣ್ಣ ಮುಂದೆ ಹೀಗೆ ಹೊಡೆದಾಡ್ಕೋತಾ ಇದ್ರೆ ನೋಡಕ್ಕಾಗಲ್ಲ. ಇನ್ನು ನಿಲ್ಸ್ರೋ, ನನ್ ಮಾತ್ ಕೇಳಿ. ಏಯ್ ಅರವಿಂದ್, ಅಣ್ಣನ ಮೇಲೆ ಕೈ ಮಾಡ್ತೀಯಾ? ನಿಂಗೆ ಬುದ್ಧಿ ಇದೆಯಾ ಇಲ್ವಾ? ಅದು ತಪ್ಪು ಅಲ್ವಾ? ಮನೆಯಲ್ಲಿ ದೊಡ್ಡವರು ಇದ್ದಾರೆ ಅಂತ ಮರ್ತ್ ಹೋದ್ರ ಏನು? ಹೀಗೆ ಇಷ್ಟ ಬಂದ ಹಾಗೆ ನಡ್ಕೋತಾ ಇದ್ರೆ ನೋಡ್ತಾ ಸುಮ್ನಿರಲ್ಲ. ಜಗಳ ಇಲ್ಲಿಯೇ ನಿಲ್ಲಿಸ್ತಾ ಇದ್ರೆ ಏನ್ ಮಾಡ್ತೀನೋ ನೋಡಿ. ಅಪ್ಪ, ಅವರಿಗೆ ಸರಿಯಾಗಿ ಬುದ್ಧಿ ಹೇಳಿ. ಚಿಕ್ಕ ದೊಡ್ಡವರು ಅಂತ ತಿಳಿದೆ ಇಷ್ಟ ಬಂದ ಹಾಗೆ ಮಾಡ್ತಾ ಇದ್ದಾರೆ. ಆದ್ರೆ ಇದೆಲ್ಲ ನನ್ಗೆ ಅನಗತ್ಯ. ಆದ್ರೆ ನಂಗೆ ಆಸ್ತಿನಲ್ಲಿ ನನ್ ಭಾಗ ಕೊಟ್ಬಿಡಿ. ಹೌದಪ್ಪ, ನಂಗ್ ಕೂಡ ನನ್ನ ಆಸ್ತಿ ಹಂಚ್ಬಿಡಿ. ನಮಗ್ ಕೊಡ್ಬೇಕಾದ ಆಸ್ತಿ ನಮ್ಗ್ ಕೊಟ್ರೆ ನಾವು ಹೊರಟೋಗ್ತೀವಿ. ಇನ್ನು ನಮ್ಮ ಆಸ್ತಿ ನಮಗೆ ಹಂಚ್ಬಿಡಿ. ಸರಿ ಬಿಡು, ನಿಲ್ಸಿ. ನಿಮ್ಮ ಆಸ್ತಿ ನಿಮಗೆ ಹಂಚ್ತೀನಿ. ನನ್ನ ಮನೆಯಲ್ಲಿ ಮಾತ್ರ ಜಗಳವಾಡಬೇಡಿ. ನಮಗೆ ಮನಃಶಾಂತಿ ಇಲ್ಲದ ಹಾಗೆ ಮಾಡಬೇಡಿ. ಹಾಗೆ ಪ್ರಸಾದ್ ಅಂದಿದ್ದರಿಂದ ರಮೇಶ್ ಅರವಿಂದ್ ಇಬ್ಬರು ಜಗಳವನ್ನು ನಿಲ್ಲಿಸುತ್ತಾರೆ. ಇನ್ನು ಆ ದಿನ ಮಧ್ಯಾಹ್ನ ಆಸ್ತಿ ಹಂಚಿಕೆ ಪೂರ್ಣವಾಗುತ್ತದೆ. ಆದರೆ Anamika ಮಾತ್ರ, ಅತ್ತೆ ಮಾವಯ್ಯ, ನಿಮ್ಗೆ ಬಹಳ ದುಃಖ ಕೊಟ್ಟೆ, ನನ್ನನ್ನು ಕ್ಷಮಿಸಿ. ಅಮ್ಮ Anamika, ನೀನು ಕೂಡ ಆಸ್ತಿ ಬಗ್ಗೆ ಕೇಳ್ತಾ ಇದೀಯಾ? ನೋಡಿ ಅತ್ತೆ, ನಾನು ಬಹಳ ಪ್ರಶಾಂತವಾಗಿ ಇರ್ತಾ ಇದ್ದೆ, ಹೀಗೆ ಜಗಳಕ್ಕೆ ಬರ್ತಾನೆ ಇರ್ಲಿಲ್ಲ. ಯಾವಾಗಿನಿಂದಲೋ ನಾನು ನನ್ನ ಕೋಪನ ಹದ್ದು ಬಸ್ತಿನಲ್ಲಿ ಇಟ್ಕೊಂಡೆ. ನಿಮ್ಮ ಚಿಕ್ಕ ಸೊಸೆ ಅಂಜಲಿ ಇದೆಯಲ್ಲ, ಅವಳು ನನ್ ಜೊತೆ ಬೆರೀತಾ ಇಲ್ಲ, ಹೊಂದ್ಕೊಂಡ್ ಹೋಗೋಣ ಅಂತ ಕೂಡ ಅನ್ಕೊಂಡಿಲ್ಲ. ನೀವು ದುಃಖ ಪಡ್ತೀರಾ ಅಂತ ಇಷ್ಟು ದಿನ ನಾನೇ ಮೌನವಾಗಿದ್ದೆ. ಅದಕ್ಕೆ ಅಂತ ಈಗ ಆಸ್ತಿ ಬರ್ಸ್ಕೊಂಡು ಹೊರಟು ಹೋಗ್ಬೇಕು ಅನ್ಕೊಂಡಿದ್ಯಾ ತಾಯಿ? ಅತ್ತೆ, ನಾನು ಹಾಗೆ ಬಿಟ್ಟು ಹೋಗುವ ಜಾತಿ ಅಲ್ಲ, ದಯವಿಟ್ಟು ನೀವು ಹಾಗೆ ಅನ್ಬೇಡಿ. ಆದರೆ ಆ ಅಂಜಲಿ ಇರುವ ಮನೆಯಲ್ಲಿ ನಾನು ಇರೋದಿಕ್ಕಾಗಲ್ಲ, ಹೊರಟೋಗ್ಬೇಕು ಅನ್ಕೊಂಡಿದ್ದೀನಿ. ಅವಳು ಈಗ ಇಲ್ಲಿ ಇರಲ್ಲ ಅಂತ ಹೇಳ್ತಾ ಇದ್ದಾಳಲ್ಲ, ನೀನಾದ್ರೂ ಮನೆಯಲ್ಲಿರಮ್ಮ. ಹಾಗೆ ಶಾರದಾ ತನ್ನ ದೊಡ್ಡ ಸೊಸೆ ಅನಾಮಿಕಳನ್ನು ಕೇಳುತ್ತಲೇ Anamika ಈಗ ಏನು ಮಾತನಾಡದೆ ಹಾಗೆ ನೋಡ್ತಾ ಇರ್ತಾಳೆ. ಅವರ ಮಾತುಗಳನ್ನು ಮರೆಯಿಂದ ಕೇಳ್ತಾ ಇರುವ ಅಂಜಲಿ ತನ್ನ ಅತ್ತೆ ಶಾರದಳ ಹತ್ರ ತಕ್ಷಣ ಹೀಗಂತಾಳೆ, ನೋಡಿ ಅತ್ತೆ, ಆಸ್ತಿ ಭಾಗದಲ್ಲಿ ನಂಗೆ ಮನೆ ಬೇಕು, ದಯವಿಟ್ಟು ನಂಗೆ ದುಃಖ ಕೊಡ್ಬೇಡಿ, ಮನೆ ಭಾಗನ ಮಾತ್ರ ನಂಗೆ ಕೊಟ್ಬಿಡಿ. ಏಯ್ ಅರವಿಂದ್, ಏನೋ ನಿನ್ ಹೆಂಡತಿ ಹೀಗಂತ ಇದ್ದಾಳೆ? ಈ ಮನೇನ ನಿನ್ ಹೆಸರಿಗೆ ಬರ್ಸಿದ್ರೆ ಇನ್ನು ನಾವೆಲ್ಲಿರ್ಬೇಕು? ನಮ್ಮನ್ನ ರೋಡ್ ಮೇಲೆ ನಿಲ್ಲಿಸ್ತೀರಾ ಏನ್ ಶಾರದಾ? ಒಳ್ಳೆ ಮಗನನ್ನೇ ಹೆತ್ತಿದೀಯಲ್ಲೇ. ಏನ್ ಮಾಡ್ತೀರಿ, ಎಲ್ಲ ನನ್ ಕರ್ಮ. ಚಿಕ್ಕಂದಿನಿಂದ ಬಹಳ ಮುದ್ದು ಮಾಡಿ ಬೆಳೆಸಿದೆ, ಈಗ ದುಃಖ ಸಹಿಸಬೇಕಾಗಿ ಬಂದಿದೆ. ಶಾರದಾ ಪ್ರಸಾದರು ಹಾಗೆ ದುಃಖ ಪಡುತ್ತಾ ಇದ್ದರೆ Anamika ಅವರ ದುಃಖವನ್ನು ನೋಡಿ ತಡೀಲಾರ್ದೆ ಮತ್ತೆ ಅಂಜಲಿ ಹತ್ರ ಜಗಳವಾಡುತ್ತಾಳೆ.
ನಿಂಗೆ ಬೇಕಾದ್ದು ಆಸ್ತಿ ಮಾತ್ರನೇ ಅಲ್ವಾ? ಹೊಲ, ತೋಟ, ಹಸುಗಳು ಬಹಳ ಇದೆ ಅಲ್ಲ? ಅವುಗಳನ್ನ ಬೇಕು ಅಂದ್ರೆ ನಿನ್ ಹೆಸರು ಮೇಲೆ ಬರ್ಸ್ಕೋ, ಮನೇನ ಮಾತ್ರ ಬಿಟ್ಬಿಡು. ಅತ್ತೆ ಮಾವಂದಿರ ಮುಖ ನೋಡೋದ್ರು ಈ ಮನೇನ ಅವ್ರಿಗೆ ಬಿಟ್ಬಿಡು. ಅದು ಹೇಳೋದಕ್ಕೆ ನೀನ್ಯಾರೇ? ನಿನ್ ಜೊತೆ ಯಾವತ್ತೋ ಬಂದ ಕಿತ್ತೋಯ್ತು. ನಂಗ ಹೊಲನೂ ಬೇಡ, ತೋಟನೂ ಬೇಡ, ನಂಗೆ ಮನೆ ಮಾತ್ರ ಬೇಕು. ಚಿಚಿ, ನಿನ್ನಂತಹ ದುರ್ಮಾರ್ಗವಾಗಿ ಆಲೋಚಿಸುವವರು ಯಾರೂ ಇರೋದಿಲ್ಲ. ಪ್ರತಿ ಹೆಣ್ಣು ಕಟ್ಕೊಂಡವನ ಹೆತ್ತವರಿಗೆ ಒಳ್ಳೇದಾಗ್ಬೇಕು ಅಂತ ನೋಡ್ತಾರೆ. ನಿನ್ ಹಾಗೆ ಅವರು ನಾಶವಾಗ್ಬೇಕು ಅಂತ ಕೋರ್ಕೊಳ್ಳಲ್ಲ. ನಾನು ನಿನ್ನ ನಾಶ ನೋಡ್ಬೇಕೆ, ಅದಕ್ಕೆ ಹೀಗೆ ಮಾಡ್ತಾ ಇದ್ದೀನಿ. ಏನ್ ಹೀಗೆ ಆಲೋಚಿಸ್ತಾ ಇದ್ಯಾ? ದಯವಿಟ್ಟು ಅತ್ತೆಗಾಗಿ ಈ ಮನೆನ ಅವ್ರಿಗೆ ಬಿಟ್ಬಿಡು. ಇನ್ನು ಸಾಕು, ಏನು ಅಂದ್ರೆ ಇದೇ ನನ್ನ ಮಾತು. ಖಚಿತವಾಗಿ ನಂಗೆ ಮನೆನೇ ಬೇಕು. ನೀವೇನ್ ಮಾಡ್ತಿರೋ ಮಾಡಿ, ನಾನು ಮಾತ್ರ ಯಾರ ಮಾತನ್ನು ಕೇಳೋದಿಲ್ಲ ಎಂದು ಅಂಜಲಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಅರವಿಂದ್ ತನ್ನ ಅಣ್ಣಯ್ಯ ರಮೇಶನ ಜೊತೆ ಜಗಳಕ್ಕೆ ಇಳಿಯುತ್ತಾನೆ. ಆದ್ರೂ ಇಷ್ಟು ದಿನ ನೀನು ಅಮ್ಮ ಅಪ್ಪನ ಏನ್ ನೋಡಿದ್ಯೋ? ಅವ್ರ ಬಗ್ಗೆ ಯಾವತ್ತಾದ್ರೂ ಆಲೋಚಿಸಿದ್ಯಾ? ಅವ್ರಿಗೆ ಯಾವ ಸಮಸ್ಯೆ ಬಂದ್ರೂ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಚಿಕಿತ್ಸೆ ಮಾಡಿಸೋದು ನಾನು, ಅವರ ಒಳಿತು ಕೆಡ್ಕೊನ್ನ ನೋಡೋದು ನಾನು. ಆದ್ರಿಂದ ಈ ಮನೆ ಕೂಡ ನನ್ಗೆ ಬರುತ್ತೆ. ಹೇಯ್, ನೀನು ನನಗಿಂತ ಚಿಕ್ಕವನು, ಬುದ್ಧಿ ಇಲ್ಲ ನಿನ್ಗೆ ಕನಿಷ್ಠ. ನಿನ್ ಹೆಂಡತಿ ಮಾತನ್ನು ಕೇಳಿ ಅಮ್ಮ ಅಪ್ಪನ್ನ ದುಃಖ ಕೊಡ್ಬೇಡ. ಇದು ಅಪ್ಪ ಎಷ್ಟು ಕಷ್ಟಪಟ್ಟು ಕಟ್ಟಿದ ಮನೆ. ಈ ಮನೆನ ಅವರಿಗೆ ಬಿಟ್ಬಿಡು. ಅಂದ್ರೆ ಈಗ ನಾನು ಮನೆನ ಅವ್ರಿಗೆ ಬಿಟ್ಬಿಟ್ರೆ ಆಮೇಲೆ ಮೆಲ್ಲಗೆ ಅವ್ರ ಜೊತೆ ಪ್ರೇಮದಿಂದ ಇರೋ ಹಾಗೆ ನಟಿಸಿ ಇದನ್ನ ನುಂಗ್ಬೇಕು ಅಂತ ನೋಡ್ತಾ ಇದೀಯಾ? ಮಕ್ಕಳಿಬ್ರು ಹಾಗೆ ಹೊಡೆದಾಡಿಕೊಳ್ಳುವುದನ್ನು ಶಾರದಾ ಸಹಿಸಲಾರದೆ ಹೋಗುತ್ತಾಳೆ. ಅಂಜಲಿಗೆ ಆ ಮನೆಯನ್ನು ಕೊಡುತ್ತಾಳೆ. ಆ ನಂತರ ಅನಾಮಿಕಳನ್ನ ಕೇಳ್ತಾಳೆ, ಅಮ್ಮ Anamika, ನಿನ್ಗೇನ್ ಬೇಕಮ್ಮ ತಾಯಿ? ಅತ್ತೆ, ನನ್ಗೆ ಹೊಲನ ಬರ್ದ್ಕೊಡಿ, ನಾವು ಅಲ್ಲೇ ಬದುಕಬೇಕು ಅಂದ್ಕೊಂಡಿದೀವಿ, ನೀವು ಕೂಡ ನಮ್ ಜೊತೆನೇ ಇರಿ ಅತ್ತೆ. ಹಾಗೆ Anamika ಕೇಳಿದ್ದು ಬರೆದು ಕೊಡುತ್ತಾರೆ ಶಾರದಾ ಪ್ರಸಾದರು. ಇನ್ನು ಆ ದಿನ ಸಾಯಂಕಾಲಕ್ಕೆ ತಮ್ಮ ತಮ್ಮ ವಸ್ತುಗಳನ್ನು ತೆಗೆದುಕೊಂಡು ಹೊಲದ ಹತ್ತಿರಕ್ಕೆ ಬರುತ್ತಾರೆ. ಹೊಲವೆಲ್ಲ ಬಹಳ ಗಿಡಗಳಿರುತ್ತದೆ. ಅದರಲ್ಲಿ ಒಂದು ಕಡೆ ಸೀತಾಫಲ ಮರಗಳು ಕೂಡ ಇರುತ್ತದೆ. ಅದನ್ನು ನೋಡಿ ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಅರೇ ಏನ್ರಿ, ನಮ್ಗೆ ತಿಳಿಯದ ಹಾಗೆ ಈ ಸೀತಾಫಲ ಗಿಡಗಳನ್ನ ಇಲ್ಲಿ ಯಾರು ಬೆಳೆಸ್ತಾ ಇದ್ದಾರೆ? ನಾನು ಈ ಕಡೆ ಬಂದು ಬಹಳ ದಿನವಾಯ್ತಮ್ಮ. ವ್ಯವಸಾಯ ಮಾಡಿ 10 ವರ್ಷವಾಗಿದೆ ಅಲ್ಲ. ಈಗ ಕೂಡ ಈ ಸೀತಾಫಲ ಗಿಡಗಳನ್ನ ಯಾರು ಬೆಳೆಸ್ತಾ ಇದ್ದಾರೋ ಏನೋ ತಿಳಿತಾ ಇಲ್ವೇ? ಅಪ್ಪ, ಈ ಗಿಡಗಳನ್ನ ಅನಾಮಿಕನ ಬೆಳೆಸ್ತಾ ಇದ್ದಾಳೆ, ನಿಮ್ಗೆ ಯಾರಿಗೂ ವಿಷಯ ತಿಳಿಯಲಿಲ್ಲ. ಏನು ನೀನ್ ಹೇಳ್ತಾ ಇರೋದು? ಹೌದಪ್ಪ, ಅವಳು ದಿನವೂ ಸ್ವಲ್ಪ ಹೊತ್ತು ಇಲ್ಲಿಗೆ ಬಂದು ಬಹಳ ಗಿಡಗಳನ್ನ ನೆಡೆಸ್ತಾ ಇದ್ದಾಳೆ. ಸೀತಾಫಲದ ಬೀಜಗಳನ್ನು ಕೂಡ ಇಲ್ಲಿ ಹಾಕಿದ್ದಾಳೆ. ಇದರಿಂದ ಗಿಡಗಳು ಹೀಗೆ ಬಂದಿದೆ ನೋಡಿ. ಈಗ ಮರದ ತುಂಬಾ ಸೀತಾಫಲಗಳಿದೆಯಲ್ಲೇ. ಏನಕ್ಕೂ ಕೆಲಸಕ್ಕೆ ಬಾರದ ಭೂಮಿಯನ್ನ Anamika ಮಾಡಿದ್ದಕ್ಕೆ ಬಹಳ ಸಂತೋಷವಾಗಿದೆ. ಅತ್ತೆ, ಈ ಸೀತಾಫಲಗಳ ಗಿಡಗಳನ್ನ ಬೆಳೆಸೋದಿಕ್ಕೆ ನಮಗೆ ದಿನವೂ ನೀರಿನ ಅಗತ್ಯವಿಲ್ಲ.
ಇದು ಭೂಮಿಯೊಳಗಿಂದ ನೀರನ್ನೇ ಗ್ರಹಿಸುತ್ತೆ. ಮಳೆಯ ನೀರೇ ಇವಕ್ಕೆ ಮುಖ್ಯ. ಈ ಗಿಡಗಳನ್ನು ಸ್ವಲ್ಪ ಬೆಳೆಸಿದರೆ ಇನ್ನು 10 ವರ್ಷದವರೆಗೂ ತಿರುಗಿ ನೋಡಬೇಕಾದ ಅಗತ್ಯವೇ ಇಲ್ಲ. ಈಗ ಚಳಿಗಾಲದಲ್ಲಿ ಈ ಸೀತಾಫಲಗಳು ಹೆಚ್ಚಾಗಿ ಬರುತ್ತೆ. ಸೀತಾಫಲಕ್ಕೆ ಒಳ್ಳೆ ಗಿರಾಕಿ ಇದೆ ಅತ್ತೆ. ಅದಕ್ಕೆ ನನ್ನ ಆಸ್ತಿನಲ್ಲಿ ಈ ಹೊಲನೇ ಬೇಕು ಅಂತ ಕೇಳ್ದೆ. ಆಹಾ Anamika, ಬಹಳ ಒಳ್ಳೆ ಕೆಲಸ ಮಾಡಿದ್ಯಮ್ಮ, ಬಹಳ ಬುದ್ಧಿವಂತಿಕೆಯಿಂದ ಆಲೋಚಿಸಿದ್ಯಾ. ಹಾಗೆ ಶಾರದಾ ತನ್ನ ಸೊಸೆಯ ಬುದ್ಧಿವಂತಿಕೆಯನ್ನು ಮೆಚ್ಚಿಕೊಳ್ಳುತ್ತಾಳೆ. ಇನ್ನು ಆ ಹೊಲದ ಹತ್ತಿರವೇ ಮನೆಯನ್ನು ಏರ್ಪಾಟು ಮಾಡಿಕೊಳ್ಳುತ್ತಾರೆ ಅವರು. ಹೊಲದಲ್ಲಿರುವ ಸೀತಾಫಲಗಳನ್ನು ಕೊಯ್ದು ಮಾರಲಿಕ್ಕೆ ಶುರು ಮಾಡುತ್ತಾಳೆ Anamika. ಹಾಗೆ ಊರಿನಲ್ಲಿ ಸೀತಾಫಲ ಮಾರ್ತಾ ಇರುವ ಅನಾಮಿಕಳನ್ನು ನೋಡಿ ಅಂಜಲಿ ನಗುತ್ತಾಳೆ. ಕಡೆಗೆ ನಿನ್ಗೆ ಈ ಗತಿ ಬಂತು ಅನ್ನೋ ಮಾತು. ದೊಡ್ಡ ಸೊಸೆ ಅಂದ್ಕೊಂಡು ಈ ಮನೆಯಲ್ಲಿ ದೊಡ್ಡದಾಗಿ ಮೆರಿತಾ ಇದ್ದೆಲ್ಲ, ಈಗ ನೋಡು ಯಾವ ಗತಿ ಬಂದಿದೆ. ನನ್ ಜೊತೆ ಇಟ್ಕೊಂಡ್ರೆ ಯಾರಾದ್ರೂ ಹೀಗೆ ಆಗಬೇಕು. ಮುಂದೆ ಇದೆ ಮುದುಕಿಯರ ಹಬ್ಬ ಎಂದು ಅಂದುಕೊಂಡು ಇನ್ನೇನು ಮಾತನಾಡದೆ ಹೊರಟು ಹೋಗುತ್ತಾಳೆ Anamika. ಊರಿನಲ್ಲಿ ಬಹಳ ಜನ ಸೀತಾಫಲವನ್ನು ಕೊಂಡ್ಕೋತಾರೆ. ಅಂದುಕೊಂಡಿದ್ದಕ್ಕಿಂತ ಸ್ವಲ್ಪ ಹೆಚ್ಚಾಗಿ ದುಡ್ಡೇ ಬರುತ್ತೆ ಅನಾಮಿಕಂಗೆ. ಇನ್ನು ಆ ದುಡ್ಡನ್ನು ತೆಗೆದುಕೊಂಡು ತನ್ನ ಅತ್ತೆಗೆ ಕೊಡುತ್ತಾಳೆ. ಈ ದುಡ್ಡು ನನಗೇನಕ್ಕಮ್ಮ, ನಿನ್ನ ಹತ್ರನೇ ಇಟ್ಕೋ ಅತ್ತೆ. ಮೊದಲ ಸಲ ನನ್ನ ವ್ಯಾಪಾರದಲ್ಲಿ ಬಂದ ಲಾಭನ ನಿಮಗೆ ಕೊಡ್ತಾ ಇದ್ದೀನಿ, ತಗೊಳ್ಳಿ ಅತ್ತೆ. ಈ ಸೀತಾಫಲಕ್ಕೆ ಸಿಟಿಯಲ್ಲಿ ಗಿರಾಕಿ ಹೆಚ್ಚು, ಅದಕ್ಕೆ ನಾನು ಇದನ್ನ ಅಲ್ಲಿ ತಗೊಂಡೋಗಿ ಮಾರ್ಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ತಾಯಿ, ನೀನ್ ಏನ್ ಮಾಡ್ಬೇಕು ಅಂತಿದ್ಯೋ ಅದನ್ನು ಮಾಡು, ನಿನ್ ಹಿಂದೆ ನಾವಿರ್ತೀವಿ. ನಾನು ನಿನ್ನ ಮಾವಯ್ಯ ಸೇರಿ ಇಲ್ಲೇ ಸೀತಾಫಲನ ಮಾರ್ತೀವಿ. ಆಗ ನಮಗೆ ಎರಡರಷ್ಟು ಲಾಭ ಬರುತ್ತಲ್ಲ, ಏನಂತೀಯ Anamika? ಹಾಗೆ ಮಾವಯ್ಯ. ಹಾಗೆ ಊರಿನಲ್ಲಿ ಶಾರದಾ ಸೀತಾಫಲವನ್ನು ಮಾರಿದರೆ ಸಿಟಿಯಲ್ಲಿ Anamika ಸೀತಾಫಲಗಳನ್ನ ಮಾರ್ತಾ ಇರ್ತಾಳೆ. ಪ್ರತಿದಿನವೂ ಬಂದ ದುಡ್ಡನ್ನು ಶಾರದಂಗೆ ಕೊಡ್ತಾ ಇರ್ತಾಳೆ Anamika. ಹಾಗೆ ಕೆಲವು ದಿನಕ್ಕೆ ಬಹಳ ದುಡ್ಡು ಉಳಿತಾಯ ಮಾಡುತ್ತಾರೆ ಅವರು. ಅಮ್ಮ Anamika, ಮಗು ರಮೇಶು, ನಿಜಕ್ಕೂ ನಾನು ಮನೇಲಿರೋದಕ್ಕಿಂತ ಇಲ್ಲಿ ನಿಮ್ ಜೊತೆ ಇರೋದು ನನಗೆ ಬಹಳ ಆನಂದವಾಗಿದೆ. ಇಲ್ಲಂತೂ ಹೊಟ್ಟೆ ತುಂಬಾ ತಿಂತಾ ಇದೀವಿ, ಕಣ್ಣಿನ ತುಂಬಾ ನಿದ್ದೆ ಮಾಡ್ತಾ ಇದೀವಿ, ಕಷ್ಟ ಪಡ್ತಾ ಇದೀವಿ, ಮುಖ್ಯವಾಗಿ ಒಂದಾಗಿದ್ದೀವಿ. ಇದಕ್ಕಿಂತ ಇನ್ನೇನು ಬೇಕಪ್ಪ? ಇದೆಲ್ಲ ಅನಾಮಿಕನಿಂದಲೇ ಸಾಧ್ಯವಾಯ್ತು. ಮಾವಯ್ಯ, ಜೀವನ ಅನ್ನೋದು ಕೆಲವು ಪಾಠಗಳನ್ನು ಕಲಿಸುತ್ತೆ. ಇದೆಲ್ಲ ನಮ್ಮ ಒಳ್ಳೇದಕ್ಕೆ ಅಂದ್ಕೊಂಡು ಮುಂದಕ್ಕೆ ಸಾಗಿ ಹೋಗಬೇಕು. ಅಲ್ಪ ಸ್ವಲ್ಪ ದುಡ್ಡು ಬರ್ತಾ ಇದೆ, ನಮ್ಮವರು ಕೆಲಸ ಮಾಡ್ತಾ ಇದ್ದಾರೆ. ಈ ಹೊಲದಲ್ಲಿಯೇ ಇನ್ನು ಕೆಲವು ನಾನು ಬೆಳಿಬೇಕು ಅಂದ್ಕೊಂಡಿದ್ದೀನಿ. ಈ ಜೀವನಕ್ಕೆ ಇದಕ್ಕಿಂತ ಹೆಚ್ಚು ಏನ್ ಬೇಕು ಹೇಳಿ? ಪಂತ, ಅಸೂಯೆ, ದ್ವೇಷ, ಕೋಪ ಇದರಿಂದ ಏನು ಸಾಧಿಸಲಾರವಲ್ಲ. Anamika ಹಾಗೆ ಅನ್ನುತ್ತಲೇ ಶಾರದಾ ಪ್ರಸಾದರಿಗೆ ತುಂಬಾ ಆನಂದವಾಗುತ್ತದೆ. ಇನ್ನು ಮತ್ತೊಂದು ಕಡೆ ಅಂಜಲಿಯ ಪರಿಸ್ಥಿತಿ ದಾರುಣವಾಗಿ ತಯಾರಾಗಿರುತ್ತೆ. ದಿನವೂ ಎಲ್ಲ ಕೆಲಸ ತಾನೇ ಮಾಡಿಕೊಳ್ಳುತ್ತಾ ಒಂಟಿಯಾಗಿರುತ್ತಾಳೆ. ಅವಳ ಗಂಡ ಅರವಿಂದ್ ಕೆಲಸಕ್ಕೆ ಹೊರಟು ಹೋಗುತ್ತಾನೆ. ಮನೆಯಲ್ಲಿ ಒಂಟಿಯಾಗಿ ಕೂತ್ಕೊಂಡು ಅಂಜಲಿ, Anamika ಅವರು ಸಂತೋಷವಾಗಿ ಬದುಕ್ತಾ ಇದ್ದಾರೆ. ನಾನು ಅವರ ಸಂತೋಷವನ್ನ ನೋಡಿ ಸಹಿಸಲಾರದೆ ಹೋಗ್ತಾ ಇದ್ದೀನಿ. ನನ್ನಿಂದ ಆಗ್ತಾ ಇಲ್ಲ, ಏನೋ ಒಂದು ಮಾಡಬೇಕು ಎಂದು ಅಂದುಕೊಳ್ಳುತ್ತಾ ಹಗೆಯಿಂದ ಉರಿದು ಹೋಗುತ್ತಾ ಇದ್ದಾರೆ. ಆದರೆ Anamika ಅವರು ಮಾತ್ರ ಎಲ್ಲರೂ ಸೇರಿ ನಗುತ್ತಾ ತಮ್ಮ ಹೊಲದಲ್ಲಿಯೇ ಊಟ ತಿನ್ನುತ್ತಾ ಇರ್ತಾರೆ. ಆನಂದಕ್ಕೆ ಮಿಂಚಿದ ಆಸ್ತಿ ಏನೂ ಇಲ್ಲ ಎಂದು Anamika ಅವರ ಜೊತೆ ಹೇಳ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.